ಹಲೋ, ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಬಿಗ್ ಬಿಗ್ ಗೇಮ್ ಬರ್ತಾ ಇದೆ IPL 2025ರಲ್ಲಿ. RCB versus Mumbai Wankhede ಸ್ಟೇಡಿಯಂನಲ್ಲಿ match ಇವತ್ತು ನಡೆಯಲಿದೆ. ಸೊ ಬಿಗ್ ಮ್ಯಾಚ್ ಅಂದ ಕೂಡಲೇ ಬಿಗ್ ಪ್ಲೇಯರ್ ಒಬ್ಬರು ಬ್ಯಾಕ್ ಆಗಿದ್ದಾರೆ ಮುಂಬೈ ಕಡೆ. ಜಸ್ಪ್ರೀತ್ ಬುಮ್ರಾ ಅವರು ನಿನ್ನೆ ಮುಂಬೈ ಕ್ಯಾಂಪ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಫಿಟ್ನೆಸ್ ಟೆಸ್ಟ್ನಲ್ಲೆಲ್ಲ ಪಾಸಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಇವತ್ತಿನ ಪಂದ್ಯಕ್ಕೂ ಕೂಡ ಆಡ್ತಾರೆ ಜಸ್ಪ್ರೀತ್ ಬುಮ್ರಾ. ಜಸ್ಪ್ರೀತ್ ಬುಮ್ರಾ ಆ್ಯಡ್ ಆಗಿರೋದು ಒಂದು ಆನೆ ಬಲ ಕೊಟ್ಟಂತಾಗಿದೆ ಮುಂಬೈ ತಂಡಕ್ಕೆ ಅಂತಲೇ ಹೇಳ್ಬೋದು. ಸೊ RCB ಇವಾಗ ಸ್ವಲ್ಪ ನೋಡ್ಕೊಂಡು ಆಡಬೇಕಾಗತ್ತೆ, ಯಾಕಂದರೆ ಬುಮ್ರಾ ಅಂತ ಗ್ರೇಟ್ ಪ್ಲೇಯರು ಎಂಟ್ರಿ ಆಗಿದ್ದಾರೆ ಮುಂಬೈ ತಂಡಕ್ಕೆ. ಸೊ ಮ್ಯಾಚ್ನ ಸಣ್ಣದಾಗಿ ಪ್ರಿವ್ಯೂನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು RCB versus Mumbai Wankhede cricket ಸ್ಟೇಡಿಯಂನಲ್ಲಿ big match ನಡೆಯಲಿದೆ ಅಂತಲೇ ಹೇಳ್ಬೋದು. ಸೊ ಬಿಗ್ ಮ್ಯಾಚ್ಗೆ ಆವಾಗಲೇ ಹೇಳ್ದಾಗೇ ಜಸ್ಪ್ರೀತ್ ಬುಮ್ರಾ ಎಂಟ್ರಿ ಕೊಟ್ಟಿರೋದು ಆನೆ ಬಲ ಬಂದಂತಾಗಿದೆ ಮುಂಬೈ ತಂಡಕ್ಕೆ ಅಂತಲೇ ಹೇಳ್ಬೋದು. ಸೊ ಬೋಲ್ಟ್, ಚಹಾರ್ ಆಲ್ರೆಡಿ ಇದ್ದರು. ಆ ಇಬ್ಬರ ಡ್ಯುವೋಗೆ ಟ್ರಯೋ ಆಯಿತು ಇವಾಗ ಬುಮ್ರಾನು ಆ್ಯಡ್ ಆಗಿರೋದು. ಸೊ ಹಾಗಾಗಿ ಒಂದೊಳ್ಳೆ ಬೌಲಿಂಗ್ ಲೈನಪ್ ಆಗಿ ಕಾಣ್ತಾ ಇದೆ ಇವಾಗ ಮುಂಬೈ ಇಂಡಿಯನ್ಸ್ ತಂಡ. ಸೊ ಸಾಕಷ್ಟು ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ. ಒಬ್ಬರ ಅಡಿಷನಿಂದನೇ ಅಷ್ಟೊಂದು ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು ಇವಾಗ. ಸೊ ಪ್ಲೇಯಿಂಗ್ 11 ಬಗ್ಗೆ ಹೋಗೋಣ ಸ್ಟ್ರೈಟ್ ಅವೇ. ಸೊ RCB ಕಡೆ ಬರೋದಾದರೆ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಓಪನಿಂಗ್ ಮಾಡ್ತಾರೆ. ದೇವದತ್ ಪಡಿಕಲ್ ಮೋಸ್ಟ್ಲಿ ಆಡಿಸ್ಬೋದು ಇವತ್ತೂ ಕೂಡ. ಸೊ ಅದಾದ ಬಳಿಕ ರಜತ್ ಪಾಟಿದಾರ್, ಲಿಯಾಮ್ ಲಿವಿಂಗ್ಸ್ಟನ್, ಜಿತೇಶ್ ಶರ್ಮಾ, ಟಿಮ್ ಡೇವಿಡ್, ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಹೇಜಲ್ವುಡ್ ಮತ್ತು ಯಶ್ ದಯಾಳ್ ಹಾಗೆ ಇರ್ತಾರೆ ಅಂತ ಅನಿಸ್ತಾ ಇದೆ. ಸೊ ರಸಿಕ್ ಸಲಾಂ ಬಂದಿದ್ದರು ಹೋದ ಪಂದ್ಯದಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ. ಈ ಮ್ಯಾಚ್ನಲ್ಲಿ ಸುಯಶ್ ಶರ್ಮಾ ಬರ್ಬೋದು. ಸೊ ಇದೊಂದೇ ಚೇಂಜ್ ಆಗೋದ್ರು, ಆದರೆ ಇದೊಂದೇ ಚೇಂಜ್ ಆಗ್ಬೋದು ಖಂಡಿತವಾಗ್ಲೂ. ಸೊ ಪಡಿಕಲ್ ಇವತ್ತೊಂದಿನ ಆಡಿಸ್ಬೋದು. ಇವತ್ತು ಚೆನ್ನಾಗಿ ಆಡಿಲ್ಲ ಅಂದರೆ ಬೇರೆಯವ್ರ ಕಡೆ ಹೋಗ್ಬೋದು. ಸ್ವಸ್ತಿಕ್ ಚಿಕಾರ ಕೂಡ ಒಳ್ಳೆ ಆಪ್ಷನ್ ಆಗ್ತಾರೆ. ಸೊ ಅವ್ರನ್ನೂ ಕೂಡ ಆಡಿಸ್ಬೋದಿತ್ತು RCB. ನೋಡೋಣ ಏನು ಮಾಡ್ತಾರೆ ಅಂತ. ಸೊ ಇವತ್ತಿನ ಪಂದ್ಯಕ್ಕೆ ದೇವದತ್ ಪಡಿಕ್ಕಲೇ ಆಡ್ಬೋದು ಅಂತ ಅನಿಸ್ತಾ ಇದೆ. ಇನ್ನು ಸ್ಟ್ರೇಟ್ ಅವೇ ಮುಂಬೈ ಕಡೆ ಬಂದರೆ, ಪಂದ್ಯ ವಿನ್ ಆಗಿರೋದು ಮುಂಬೈ ಇದುವರೆಗೂ. ಸೊ ಇವಾಗ ಬುಮ್ರಾ ಆ್ಯಡ್ ಆಗಿರೋದು ಸಖತ್ ಕಾನ್ಫಿಡೆನ್ಸ್ ಕೊಟ್ಟಿರುತ್ತೆ. ಸೊ will Jacks ಮತ್ತು ರಿಕಲ್ಟನ್ ಓಪನಿಂಗ್ ಮಾಡಿದ್ರು ಹೋದ ಪಂದ್ಯದಲ್ಲಿ. ಸೊ ರೋಹಿತ್ ಶರ್ಮಾ ಅವೈಲೇಬಲ್ ಇರಲಿಲ್ಲ, ಇಂಜುರಿ ಆಗಿತ್ತು. ಸೊ ರೋಹಿತ್ ಶರ್ಮಾ ಬಂದರೆ ರೋಹಿತ್ ಶರ್ಮಾ ಮತ್ತು ರಿಯಾನ್ ರಿಕಲ್ಟನ್ ಓಪನಿಂಗ್ ಮಾಡ್ತಾರೆ. ಅದಾದ ಬಳಿಕ will Jacks one ಡೌನಲ್ಲಿ ಬರ್ತಾರೆ. ಅದಾದ ಬಳಿಕ ಸೂರ್ಯಕುಮಾರ್ ಯಾದವ್, ಹಾರ್ದಿಕ್ ಪಾಂಡ್ಯ, ನಮನ್ ಧೀರ್, ಮಿಚೆಲ್ ಸ್ಯಾಂಟ್ನರ್, ದೀಪಕ್ ಚಹಾರ್, ಅಶ್ವಿನಿ ಕುಮಾರ್ ಅವರ ಬದಲು ಬುಮ್ರಾ ಆ್ಯಡ್ ಆಗ್ತಾರೆ ಇವತ್ತು ತಂಡಕ್ಕೆ. ಅದಾದ ಬಳಿಕ ವಿಘ್ನೇಶ್ ಪುತ್ತೂರ್ ಸಬ್ಸ್ಟಿಟ್ಯೂಟ್ ಆಗಿ ಬರ್ತಾರೆ ತಿಲಕ್ ವರ್ಮಾ ಅವರ ಬದಲು. ಬ್ಯಾಟಿಂಗ್ ಫಸ್ಟ್ ಆದರೆ ತಿಲಕ್ ವರ್ಮಾ ಸ್ಕ್ವಾಡ್ನಲ್ಲಿ ಇರ್ತಾರೆ. ಅವರ ಬದಲು ವಿಘ್ನೇಶ್ ಪುತ್ತೂರು ಬರ್ತಾರೆ ಬಾಲಿಂಗ್ ಹಾಕಬೇಕಾದ್ರೆ. ಲಾಸ್ಟ್ಗೆ ಬೋಲ್ಟು. ಸೊ ಒಳ್ಳೆ ಸ್ಕ್ವಾಡ್ ಆಗ್ತಾ, ಒಳ್ಳೆ ಪ್ಲೇಯಿಂಗ್ 11 ಥರನೇ ಕಾಣುತ್ತೆ ಇವಾಗ ಮುಂಬೈ ಇಂಡಿಯನ್ಸು ಬುಮ್ರಾ ಆ್ಯಡ್ ಆಗಿರೋದು. ಸೊ ಇವತ್ತು ಮೋಸ್ಟ್ ಪ್ರಾಬಬ್ಲಿ ಬುಮ್ರಾ ಆಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಹೋಪ್ಫುಲಿ ಆಡ್ತಾರೆ ಇವತ್ತು ಬುಮ್ರಾ ಅಂತ ಅನಿಸ್ತಾ ಇದೆ. ಸೊ ಬ್ಯಾಟಲ್ ನೋಡೋದಕ್ಕೆ ಚೆನ್ನಾಗಿರುತ್ತೆ, ವಿರಾಟ್ ಕೊಹ್ಲಿ ವರ್ಸಸ್ ಜಸ್ಪ್ರೀತ್ ಬುಮ್ರಾ. ಹಾಗೆಯೇ ಓಪನರ್ಸು ಮೇಯ್ನಾಗಿ ಫಿಲ್ ಸಾಲ್ಟ್ ಕೂಡ ಸ್ಟ್ರಗಲ್ ಮಾಡ್ತಾರೆ ಬುಮ್ರಾ ವಿರುದ್ಧ ಖಂಡಿತವಾಗ್ಲೂ. ಬುಮ್ರಾ ವಿರುದ್ಧ ಎಲ್ಲರೂ ಆಲ್ಮೋಸ್ಟ್ ಸ್ಟ್ರಗಲೇ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಹಾಕ್ತಾರೆ ಜಸ್ಪ್ರೀತ್ ಬುಮ್ರಾ ಅವರು. ವಿರಾಟ್ ಕೊಹ್ಲಿ ವರ್ಸಸ್ ಜಸ್ಪ್ರೀತ್ ಬುಮ್ರಾ ಬ್ಯಾಟಲ್ ನೋಡೋದಕ್ಕೆ ಮಜವಾಗಿರುತ್ತೆ ಇವತ್ತು ಖಂಡಿತವಾಗ್ಲೂ. ನೋಡೋಣ ಏನೇನಾಗುತ್ತೆ ಅಂತ ಇವತ್ತಿನ ಪಂದ್ಯದಲ್ಲಿ. ಸೊ ಮುಂಬೈನಲ್ಲಿ ಹೋದ ಪಂದ್ಯ ಲೋ ಸ್ಕೋರಿಂಗ್ ಆಗಿತ್ತು. ಅದೇ ಒಂದು ಪಂದ್ಯ ಈಸಿಯಾಗಿ ವಿನ್ ಆಗಿದ್ದು ಮುಂಬೈ ಇಂಡಿಯನ್ಸ್ ತಂಡ KKR ವಿರುದ್ಧ. ಸೊ ನೋಡ್ಕೊಂಡು ಆಡಬೇಕಾಗುತ್ತೆ ಖಂಡಿತವಾಗ್ಲೂ. 116ಕ್ಕೆ KKRನ್ನು ಆಲ್ಔಟ್ ಮಾಡಿದರು ಲಾಸ್ಟ್ ಗೇಮ್ನಲ್ಲಿ. ಸೊ ಹೋಪ್ಫುಲಿ ಇವತ್ತು ಅದೇ ರೀತಿ ಆಗದೇ ಇರಲಿ, ಒಂದೊಳ್ಳೆ ಮೊತ್ತ ದಾಖಲು ಮಾಡಿ ಗೆಲುವು ಸಾಧಿಸುವಂತಾಗಲಿ RCB ಅಂತ ನಾವು ಆಶಿಸೋಣ. ಸೊ ಇವತ್ತಿನ ಪಂದ್ಯಕ್ಕೆ ಯಾರು ಗೆಲ್ಬೋದು ಅಂತ ಪ್ರಿಡಿಕ್ಟ್ ಮಾಡಿ ತಿಳಿಸಿ. ನನ್ನ ಪ್ರಕಾರ ಇವತ್ತು RCB ಗೆಲ್ಬೋದು ಅಂತ ಅನಿಸ್ತಾ ಇದೆ. ಹೋದ ಮ್ಯಾಚ್ನಲ್ಲಿ ಆದ ತಪ್ಪನ್ನೆಲ್ಲ ತಿದ್ಕೊಂಡು ಇವತ್ತು ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಸೊ ನೋಡೋಣ, ನಮ್ಮ ಪ್ರಿಡಿಕ್ಷನ್ ಎಲ್ಲ ವರ್ಕ್ ಆಗಲ್ಲ, ನಿಮ್ಮ ಪ್ರಿಡಿಕ್ಷನ್ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಸೊ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಪ್ರಿಡಿಕ್ಷನನ್ನು. ಹೆಚ್ಚಿನ ವಿಡಿಯೋ ಆಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ಪೋರ್ಟ್ಸ್.